Bigg Boss Kannada season ಹನ್ನೊಂದರ ವಿನ್ನರ್ Hanumanthu ತನ್ನ ಹುಟ್ಟೂರಿಗೆ ಮರಳಿದ್ದು ಇಡೀ ಗ್ರಾಮದ ಜನ ಬಿಗಿದಪ್ಪಿ ಬರ ಮಾಡಿಕೊಂಡಿದ್ದಾರೆ. ಸವಣೂರು ತಾಲೂಕು ಚಿಲ್ಲೂರು ಬಡ್ನಿ ಗ್ರಾಮದಲ್ಲಿ ಹನುಮಂತನದ್ದೇ ಹವಾ ಜೋರಾಗಿದೆ. ಎರಡು ಮೂರು ತಿಂಗಳ ಬಳಿಕ ಮನೆಗೆ ಬಂದ ಮಗನನ್ನ ಹನುಮಂತನ ಕುಟುಂಬಸ್ಥರು ಬಹಳ ಪ್ರೀತಿಯಿಂದ ಬರಮಾಡಿಕೊಂಡ್ರು. ಹನುಮಂತನ ತಾಯಿ ಹನುಮಂತುಗೆ ಆರತಿ ಎತ್ತಿದ್ರೆ ಕುಟುಂಬಸ್ಥರು ದೃಷ್ಟಿ ತೆಗೆದು ಪ್ರೀತಿಯ ಅಭಿಷೇಕ ಮಾಡಿದ್ದಾರೆ. ಸವಣೂರು ಪಟ್ಟಣದಿಂದ ಅದ್ಧೂರಿ ಮೆರವಣಿಗೆಯಲ್ಲಿ ಹನುಮಂತನನ್ನ ಅಭಿಮಾನಿಗಳು, ಸ್ನೇಹಿತರು ಮೆರವಣಿಗೆಯ ಮುಖಾಂತರ ಕರೆದುಕೊಂಡು ಬಂದಿದ್ದಾರೆ. ಕಾರಿನಲ್ಲಿ ಕೈ ಬೀಸುತ್ತಾ ಹುಟ್ಟೂರಿಗೆ ಬಂದ ಹನುಮಂತನ ಸ್ವಾಗತಕ್ಕೆ ನೂರಾರು ಮಂದಿ ಬಂದಿದ್ರು. ಮೊದಲಿಗೆ ತಾನು ಭಜನೆ, ಸಂಗೀತ, ತತ್ವಪದ ಕಲಿತಿದ್ದ ಆಂಜನೇಯನ ದೇವಸ್ಥಾನಕ್ಕೆ ಹನುಮಂತ ಆಗಮಿಸಿದ. ತನ್ನ ಆರಾಧ್ಯ ದೈವ ಆಂಜನೇಯನಿಗೆ ನಮಿಸಿದ ಹನುಮಂತನಿಗೆ ಚಿಲ್ಲೂರು ಬಡ್ನಿ ಗ್ರಾಮದಲ್ಲಿ ಭರ್ಜರಿ welcome ಸಿಕ್ಕಿದೆ. Bigg Boss winner ಹನುಮಂತ ಮನೆಯ ಮುಂದೆ ಸ್ನೇಹಿತರು ಕೇಕ್ ಕತ್ತರಿಸಿ ಸಂಭ್ರಮಾಚರಣೆ ಮಾಡಿದ್ರು. ಐದು ಕೆಜಿ ಕೇಕ್ ಮೇಲೆ Hanumantha photo, Bigg Boss trophy photo ಹಾಕಿ ಶುಭಾಶಯ ಕೋರಿದ್ದಾರೆ. ಅಭಿಮಾನಿಗಳು ಹಾಗೂ ಸ್ನೇಹಿತರು ಕೇಕ್ ಕತ್ತರಿಸಿ ಹನುಮಂತನಿಗೆ ಜೈಕಾರ ಕೂಗಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಮನೆಗೆ ಮರಳುವ ಮುನ್ನ ಹನುಮಂತನಿಗೆ ಚಿಲ್ಲೂರು ಬಡ್ನಿ ಗ್ರಾಮದಲ್ಲಿ ಸೇವಾಲಾಲ್ ಸಮಿತಿಯಿಂದ ವಿಶೇಷ ಸನ್ಮಾನ ಮಾಡಲಾಯಿತು. ಇನ್ನು ಹನುಮಂತನಿಗೆ ಪಾಠ ಮಾಡಿದ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಸನ್ಮಾನ ಮಾಡಿದರು. ಈ ವೇಳೆ ಮಾತನಾಡಿದ ಹನುಮಂತ, ಐದನೇ ತರಗತಿಯವರೆಗೆ ಪ್ರಾಥಮಿಕ ಶಾಲೆಗೆ ಹೋಗಿದ್ದೆ. ನಮ್ಮ ವಡ್ಡರ್ ಶಿಕ್ಷಕರು ಬಹಳ ಹೊಡಿತಿದ್ರು. ಪ್ರತಿಭಾ ಕಾರಂಜಿ ಭಾಗವಹಿಸಲು ಹೋಗುತ್ತಿದ್ದ ನನಗೆ ಜಾನಪದ ಹಾಡು ಹೇಳೋದಕ್ಕೆ ಆಗ ವೇದಿಕೆ ಅವಕಾಶ ಸಿಕ್ಕಿತು. ಈಗ ದೊಡ್ಡ ವೇದಿಕೆಯ ಮೇಲೆ ಗೆದ್ದು ನಿಂತಿದ್ದೇನೆ. ಲಂಬಾಣಿ ಭಾಷೆಯಲ್ಲಿ ನಿನ್ನೊಳಗ ನೀನು ತಿಳಿದು ನೋಡಣ್ಣ ಹಾಡು ಹಾಡಿದ ಹನುಮಂತ ಗ್ರಾಮಸ್ಥರನ್ನ ರಂಜಿಸಿ ಕರುನಾಡಿನ ಜನರಿಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಕಪ್ಪು ಗೆದ್ದು ಹುಟ್ಟೂರಿಗೆ ಬಂದ ಹನುಮಂತನಿಗೆ ಅದ್ಧೂರಿ ಸ್ವಾಗತ ಸಿಕ್ಕಿತ್ತು. ಬಿಗ್ ಬಾಸ್ ಟ್ರೋಫಿಯನ್ನ Hanumanthu ಹಾವೇರಿ ಜಿಲ್ಲೆ ಸವಣೂರು ಪಟ್ಟಣದಿಂದ ತಮ್ಮ ಹುಟ್ಟೂರು ಚಿಲ್ಲೂರು ಬಡ್ನಿವರೆಗೆ ಹತ್ತು ಕಿಲೋಮೀಟರ್ವರೆಗೂ ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡಲಾಗಿದೆ. ಸವಣೂರು ಪಟ್ಟಣದಲ್ಲಿ Hanumanthu ಅಭಿಮಾನಿಗಳು ಮೆರವಣಿಗೆಯುದ್ದಕ್ಕೂ ಡಿಜೆ ಹಾಡಿಗೆ ಕುಣಿದು ಕುಪ್ಪಳಿಸಿದ್ರು. ಅದ್ಧೂರಿ ಮೆರವಣಿಗೆಯಲ್ಲಿ Hanumanthu ಬಿಗ್ boss trophy ಪ್ರದರ್ಶಿಸಿ ಸಂತಸ ವ್ಯಕ್ತಪಡಿಸಿದ್ರು.